ಕಲ್ಯಾಣ ಕರ್ನಾಟಕ ಕನ್ನಡ ಪರ ಸಂಘಟನೆಯ ಒಕ್ಕೂಟ ವತಿಯಿಂದ ಇವತ್ತು ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರುವಂತಹ ರಾಧಾಕೃಷ್ಣ ದೊಡ್ಡಮನಿ ಸರ್ ಅವರ ಗೆಲುವಿನ ಸಲಕೆ ಇವತ್ತು ನಾವು ಸಂಪೂರ್ಣವಾಗಿ ನಿನ್ನೆ ಸುದ್ದಿಗೋಷ್ಠಿಯ ಮೂಲಕ ಕನ್ನಡ ಪರ ಸಂಘಟನೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದೆ ಅಂತ ಹೇಳುವ ಮೂಲಕ ಇವತ್ತು ನಮ್ಮದ ಮೊದಲನೇ ಪ್ರಚಾರ ಪಕ್ಷದವರಿಗೆ ಅವರ ಅಭ್ಯರ್ಥಿಯ ಪರವಾಗಿ. ಅದಕ್ಕೆ ಇವತ್ತು ನಾವು ಪ್ರಚಾರ ಮತ್ತು ಪ್ರಾರಂಭ ಮಾಡಬೇಕಾದ್ರೆ ನಮ್ಮ ಕಲಬುರಗಿ ನಗರದ ಆ ದೊಡ್ಡ ದೇವಸ್ಥಾನ ಆಗಿರುವಂತಹ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಒಂದು ಆರತಿ ಅವರ ಹೆಸರ ಮೇಲೆ ಒಂದು ಪೂಜೆ ಮಾಡುವ ಮೂಲಕ ಇವತ್ತು ನಾವು ಸಪ್ರ ಮಾರ್ಕೆಟ್ ಅಲ್ಲಿ ಜನತಾ ಬಜಾರ್, ಚಪ್ಪಲಿ ಮಾರ್ಕೆಟ್, ತರಕಾರಿ ಮಾರ್ಕೆಟ್ ಮತ್ತು ಆ ಜಗತ್ತು ವೃತ್ತವರೆಗೂ ಪಾದಯಾತ್ರೆಯನ್ನು ಎಲ್ಲ ಕನ್ನಡ ಪರ ಸಂಘಟನೆಯ ಮುಖಂಡರ ಜೊತೆಯಾಗಿ ನಾವು ಮತ ಮತಯಾತ್ರೆಯನ್ನು ಇವತ್ತು ಮಾಡ್ತಾ ಇದ್ದೇವೆ. ಅಲ್ಲಿ ಎಲ್ಲರಿಗೂ ಇವತ್ತು ನಾವು ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಹಾಕಿ ರಾಧಾಕೃಷ್ಣ ಸಾಹೇಬರಿಗೆ ಆ ಬಹುಮತದಿಂದ ಗೆಲ್ಲಿಸಬೇಕು ಅಂತ ಅನ್ನೋದಂತ ವಿನಂತಿಯನ್ನು ಮಾಡುತ್ತಾ ನಾವು ಜನರಿಗೆ, ಮತದಾರರಿಗೆ ವಿನಂತಿ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಲೋಕಸಭಾ ಹೋದ ಸಲ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ನಾವು ಏನೋ ಅಭ್ಯರ್ಥಿ ಗೆಲ್ಲಿಸಿದ ಉಮೇಶ್ ಜಾಧವ್ ಅವರಿಗೂ ಯಾವುದೇ ರೀತಿಯಿಂದ ನಮ್ಮ ಭಾಗಕ್ಕೆ ಕೆಲಸ ಮಾಡದೆ ನಮ್ಮ ಬರುವಂತ ಮಲ್ಲಿಕಾರ್ಜುನ ಖರ್ಗೆ ಅವರು ತಂದಿರಂತ ಯೋಜನೆಗಳು ಎಲ್ಲ ವಾಪಸ್ ಹೋಗಿರೋದ್ರಿಂದ ನಾವು ಬಹಳ ಐದು ವರ್ಷ ಕುಂಠಿತಾಗಿದ್ದೇವೆ. ಅದಕ್ಕೆ ಹೊಸ ಆಶಾಕಿರಣ ಈಗ ನಾವು ರಾಧಾಕೃಷ್ಣ ಅಲ್ಲಿ ಮುಖದಲ್ಲಿ ನೋಡ್ತಾ ಇದ್ದೇವೆ. ಮತ್ತು ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು, ಇಲ್ಲಿನ ಸಚಿವರಾಗಿರುವಂತಹ ಜಿಲ್ಲೆ ಉಸ್ತುವಾರಿ ಮಲ್ಲಿಕ ಇದು ಆ ಪ್ರಿಯಾಂಕ್ ಖರ್ಗೆ ಅವರ ನೇತೃತ್ವದಲ್ಲಿ ಇವತ್ತು ನಾವು ಅವರಿಗೆ ಮುಂದಿನ ರೀತಿಯಿಂದ ಕಲಬುರಗಿ ನಗರದ ಹೆಚ್ಚಿನ ರೀತಿಯ ಅಭಿವೃದ್ಧಿ ಆಗಬೇಕು, ಉದ್ಯೋಗ ಸಿಗಬೇಕಾಗಂತಂದ್ರೆ ಅದಕ್ಕೆ ನಾವು ರಾಧಾಕೃಷ್ಣ ಸಾಹೇಬರಿಗೆ ಆ ಮತಗಳನ್ನು ಹಾಕಿ ಅಂತಂದು ನಾವು ಎಲ್ಲ ಕನ್ನಡ ಪರ ಸಂಘಟನೆ ಇವತ್ತು ಎಲ್ಲರಿಗೆ ನಾವು ಮತದಾರರಿಗೆ ವಿನಂತಿ ಮಾಡ್ತಾ ಇದ್ದೇವೆ. ನೀವು ಮಾಧ್ಯಮದವರು ಇವತ್ತು ನಮಗೆ ಎಲ್ಲರಿಗೆ ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ. ಅದಕ್ಕೆ ದಯವಿಟ್ಟು ನೀವೆಲ್ಲರೂ ಇವತ್ತು ನಮ್ಮ ಹೆಚ್ಚಿನ ರೀತಿಯಿಂದ ಎಲ್ಲರಿಗೆ ಮತದಾನ ಮಾಡಿ ಆ ಒಂದು ಲಕ್ಷ ಎರಡೂವರೆ ಲಕ್ಷದಿಂದ ಅವರಿಗೆ ನಾವು ಪ್ರಚಂಡ ಬಹುಮತ ಗೆಲ್ಲಿಸಬೇಕಂತಂದು ಇವತ್ತು ಶರಣಬಸವೇಶ್ವರ ಪೂಜೆಯಿಂದ ನಾವು ಇವತ್ತು ನಮ್ಮ ಮತದಾನವನ್ನು ಚಾಲೂ ಮಾಡಿದ್ದೇವೆ.
ಕಲ್ಯಾಣ ಕರ್ನಾಟಕ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಎಲ್ಲ ಸದಸ್ಯರು ಸೇರಿ ಇವತ್ತು ಸಚಿನ್ ಪರ್ತಾಬಾದ್ ಅವರಾಗಿರ್ಬೋದು, ದತ್ತು ಬಾಸ್ಗಿ ಅವರು, ರವಿ ದೇಗಾಂವ್ ಅವರು, ಗೋಪಾಲ್ ನಾಟಿಕರ್ ಅವರು, ಜಯರಾಜ್ ಕಿಣಗಿಕರ್ ಅವರು, ವಿಠಲ್ ವಾಲಿಕರ್ ಅವರು ಎಲ್ಲರೂ ಸೇರಿದಂತೆ ಇವತ್ತು ಶರಣು ಹೊಸ್ಮನಿ ಅವರು, ಸಂದೀಪ್ ಭರಣಿ ಅವರು ಎಲ್ಲರೂ ಸೇರಿ ಇವತ್ತು ಈಗಾಗಲೇ ಕಿರಾಣ ಬಜಾರ್, ಜನತಾ ಬಜಾರ್, ಸರಾಫ್ ಬಜಾರ್ ಮತ್ತು ತರಕಾರಿ ಮಾರ್ಕೆಟ್ ಸುತ್ತಮುತ್ತಲಿನ ವ್ಯಾಪಾರಸ್ಥರಿಗೆ ಜಗತ್ ವೃತ್ತದವರೆಗೆ ಇವತ್ತು ಆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿರುವಂತ ಮತ್ತು ಸರಳ ಜ- ಸರಳ ವ್ಯಕ್ತಿಯಾಗಿರುವಂತ ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ದೊಡ್ಡಮನಿ ಅವರನ್ನ ಈ ಬಾರಿ ಕಲಬುರಗಿ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿದ್ದಾರೆ. ಅವರಿಗೆ ತಮ್ಮ ಅತ್ಯಂತ ಅಮೂಲ್ಯವಾದ ಮತಗಳನ್ನ ಕೊಡೋ ಮೂಲಕವಾಗಿ ಈ ಭಾಗಕ್ಕೆ ಕೈ ತಪ್ಪಿರುವಂತ ಯೋಜನೆಗಳು, ಈ ಇವತ್ತು ರೈಲ್ವೆ ಕಚೇರಿ ಆಗಿರ್ಬೋದು, ರೈಲ್ವೆ ಬೋಗಿ ಆಗಿರ್ಬೋದು, ಈ ಭಾಗದ ಅಭಿವೃದ್ಧಿಗಾಗಿ ಇವತ್ತು ವಿಶೇಷವಾಗಿ ಕಳೆದ ಬಾರಿ ಈ ಆ, ಲೋಕಸಭೆಗೆ ಸ್ಪರ್ಧಿಸಿರುವಂತ ಮಲ್ಲಿಕಾರ್ಜುನ್ ಖರ್ಗೆಜಿಯವರನ್ನ ನಾವು ದೆಹಲಿಗೆ ಒಂದು ನಮ್ಮ ಧ್ವನಿಯಾಗಿ ಕಳಿಸಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದೇನು ನೋವಿದೆ, ಆ ನೋವನ್ನ ಇವತ್ತು ಸರಿಪಡಿಸಬೇಕಾದ್ರೆ ರಾಧಾಕೃಷ್ಣ ದೊಡ್ಡಮನಿ ಅವರನ್ನ ನಾವು ಗೆಲ್ಲಿಸುವ ಮೂಲಕವಾಗಿ ಅಭಿವೃದ್ಧಿಗಾಗಿ, ಈ ಭಾಗದ ಅಭಿವೃದ್ಧಿಗಾಗಿ ಅವರನ್ನ ಎಲ್ಲರೂ ಸೇರಿ ಈ ಭಾಗದ ಎಲ್ಲ ವ್ಯಾಪಾರಸ್ಥರಲ್ಲಿ ನಾವು ಮತಯಾಚನೆ ಮಾಡೋ ಮೂಲಕವಾಗಿ ಇವತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳ ಮುಖಂಡರು ಸೇರಿ ಇವತ್ತು ವಿಶೇಷವಾಗಿ ಕನ್ನಡ ಶಾಲನ್ನ ಧರಿಸುವ ಮೂಲಕವಾಗಿ ಎಲ್ಲ ಕನ್ನಡ ಪರ ಹೋರಾಟಗಾರರು ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರುವಂತಹ ರಾಧಾಕೃಷ್ಣ ದೊಡ್ಡಮನಿ ಅವರಿಗೆ ಬೆಂಬಲಿಸಿ ಇವತ್ತು ಮತಯಾಚನೆ ಮಾಡ್ತಾ ಇದ್ದೇವೆ. ಆ ಮತಯಾಚನೆ ವೇಳೆಯಲ್ಲಿ ಸಂಪೂರ್ಣವಾಗಿ ವಿಶ್ವಾಸ ಮತ್ತು ಎಲ್ಲ ಮತದಾರರ ಭೇಟಿಯಾದಂತ ಸಂದರ್ಭದಲ್ಲಿ ರಾಧಾಕೃಷ್ಣ ದೊಡ್ಡಮನಿ ಅವರು ಒಂದೂವರೆ ಲಕ್ಷ ಲೀಡ್ನಿಂದ ಗೆಲ್ಲುವಂತ ವಿಶ್ವಾಸವನ್ನ ಕನ್ನಡ ಪರ ಸಂಘಟನೆ ಒಕ್ಕೂಟದ ಎಲ್ಲ ಸದಸ್ಯರಿಗಿದೆ. ಹಾಗಾಗಿ ಅವರು ಗೆಲುವು ನಿಶ್ಚಿತ ಆಗಿದೆ. ಆದ್ರೂ ಕೂಡ ಮೇ ಏಳನೇ ತಾರೀಕು ತಪ್ಪದೆ ಎಲ್ಲರೂ ಕೂಡ ಮತದಾನ ಮಾಡೋ ಮೂಲಕವಾಗಿ ಅವರ ಗೆಲುವಿಗೆ ನಾವೆಲ್ಲರೂ ಕೂಡ ಸಹಕರಿಸಬೇಕು. ಅವರಿಗೆ ಅವರ ಮಲ್ಲಿಕಾರ್ಜುನ್ ಖರ್ಗೆಜಿಯವರನ್ನ ಕೈಯನ್ನ ಬಲಪಡಿಸಬೇಕಾಗಿದೆ. ಹಾಗಾಗಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾಡಿದಂತ ಯೋಜನೆಗಳನ್ನ ಇವತ್ತು ಕಳೆದ ಲ- ಲೋಕಸಭೆ ಸದಸ್ಯರಾದಂತ ಡಾಕ್ಟರ್ ಉಮೇಶ್ ಜಾಧವ್ ಅವರು ಅನೇಕ ಯೋಜನೆಗಳನ್ನ ಕೈ ತಪ್ಪಬೇಕಾದ್ರೆ ಇವತ್ತು ಉಮೇಶ್ ಜಾಧವ್ ಅವರ ಕೈವಾಡ ಬಹಳ ಇದೆ. ಹಾಗಾಗಿ ಆ ಯೋಜನೆಗಳನ್ನ ಪುನಃ ತರಬೇಕಾದ್ರೆ ಕಲಬುರಗಿ ಲೋಕಸಭೆಯ ಆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಇರುವಂತ ರಾಧಾಕೃಷ್ಣ ಗೆಲುವು ಆಗ್ಲೇಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಮತಯಾಚನೆ ಮಾಡ್ತೇವೆ. ಬಹಳ ಆ, ಒಳ್ಳೆಯ ಒಂದು ಆ, ನಿರೀಕ್ಷೆ ಇದೆ. ಆ, ಎಲ್ಲ ಮತದಾರರು ಅವರು ಗೆಲುವು ಗೆಲ್ತಾರ ಅನ್ನುವಂತ ಆತ್ಮವಿಶ್ವಾಸ ಇದೆ. ಮಂಜುನಾಥ್ ನಾಲ್ವರ್.